ಮೂವತ್ತೆರಡನೇ ಪ್ರಶ್ನೆ, ನೈಸರ್ಗಿಕ ವಿಕೋಪಗಳು ಸಂಭವಿಸಿದಾಗ ಯಾವ ಪರಿಹಾರೋಪಾಯಗಳನ್ನ ಕೈಗೊಳ್ಳಬೇಕು? ಉತ್ತರ ನೋಡೋಣ. ಮೂವತ್ತೆರಡನೇ ಪ್ರಶ್ನೆ, ನೈಸರ್ಗಿಕ ವಿಕೋಪಗಳು ಸಂಭವಿಸಿದಾಗ ಯಾವ ಪರಿಹಾರೋಪಾಯಗಳನ್ನ ಕೈಗೊಳ್ಳಬೇಕು? ಉತ್ತರ, ಸಿದ್ಧಪಡಿಸಿದ ಆಹಾರಗಳನ್ನ ಯಾವಾಗಲೂ ರೆಡಿಯಾಗಿ ಇಟ್ಟುಕೊಂಡಿರ್ಬೇಕು. ಎರಡನೇದು, ಕುಡಿಯುವ ನೀರಿನ ಪೂರೈಕೆಯ ಬಗ್ಗೆ ಎಚ್ಚರ ವಹಿಸಬೇಕು. ಮೂರನೇದಾಗಿ ಔಷಧಗಳ ಹಂಚಿಕೆಗೆ ವ್ಯವಸ್ಥೆ ಮಾಡಬೇಕು. ನಾಲ್ಕನೇದಾಗಿ ತಾತ್ಕಾಲಿಕ ವಸತಿ ವ್ಯವಸ್ಥೆಯನ್ನ ಮಾಡಬೇಕು. ಐದನೇ, ತಾತ್ಕಾಲಿಕ ವಸತಿ ವ್ಯವಸ್ಥೆ ಯಾಕೆ ಅಂದ್ರೆ ಪ ಭೂಕಂಪ ಅಥವಾ ಆ ಪ್ರವಾಹಗಳು ಸಂಭವಿಸಿದಾಗ ಜನರು ಆಸ್ತಿ ಪಾಸ್ತಿ ಮನೆ ಮಠಗಳನ್ನ ಕಳೆದುಕೊಂಡಿರ್ತಾರೆ ಅಲ್ವಾ? ಸೊ ಅಂತವರಿಗೆ ತಾತ್ಕಾಲಿಕವಾಗಿ ವಸತಿ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ನೆರವನ್ನು ಪಡೆಯುವುದು. ಸೊ ಈ ಎಲ್ಲ ಪರಿಹಾರೋಪಾಯಗಳನ್ನ ಕೈಗೊಳ್ಳಬೇಕಾಗತ್ತೆ. ಓಕೆನಾ?